ಶಿಡ್ಲಘಟ್ಟ ತಾಲೂಕಿನ ಬಸವನಪರ್ತಿ ಗ್ರಾಮದ ರೈತ ಶಂಕರ್ ಎಂಬುವವರು ಮೂರು ಎಕರೆ ಜಮೀನಿನಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಮಾವಿನ ಸಸಿಗಳನ್ನು ಎರಡು ವರ್ಷಗಳ ಹಿಂದೆ ನೆಟ್ಟು ಬೆಳೆಸಿದ್ದಾರೆ. ಒಂದೊಂದು ಸಸಿಯಲ್ಲಿ ಈ ವರ್ಷ ಮಾವಿನಕಾಯಿ ಕಾಣಿಸಿಕೊಂಡಿದೆ. ಈ ಜಮೀನಿನಲ್ಲಿ ನನಗೂ ಪಾಲು ಬೇಕೆಂದು ನರಸಿಂಹಪ್ಪ ತಗಾದೆ ತೆಗೆದಿದ್ದು, ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತಿದೆ. ಶಂಕರ್ ಮತ್ತು ನರಸಿಂಹಪ್ಪ ದಾಯಾದಿಗಳಾಗಿದ್ದು, ಜಮೀನಿನ ಪಾಲು ವಿಚಾರವಾಗಿ ಎರಡು ಕುಟುಂಬಗಳ ನಡುವೆ ವೈಷಮ್ಯವಿದೆ. ಈ ಹಿನ್ನೆಲೆಯಲ್ಲಿ ನರಸಿಂಹಪ್ಪನೇ ಮಾವಿನ ಸಸಿಗಳನ್ನು ರಾತ್ರೋರಾತ್ರಿ ಕತ್ತರಿಸಿ ಹಾಕಿದ್ದಾನೆ ಎಂದು ಶಂಕರ್ ಗ್ರಾಮಾಂತರ ಠಾಣೆಗೆ ದೂರು ಸಲ್ಲಿಸಿದ್ದಾರೆ.
ಅದರಲ್ಲಿ ರಾತ್ರಿ ಬಂದು ನಮ್ಮ ಹಣ್ಣು ಒಂದು ಮುನ್ನೂರ ಎಂಬತ್ತು ಗಿಡ ಹೊಡೆದಾಕಿದ್ದಾನೆ. ಇನ್ನು ನೂರು ಗಿಡ ಐತೆ. ಗಲಾಟೆ ಕೋರ್ಟಲ್ಲಿ ನಡೀತಾ ಇದೆ. ಇದು
ಜಮೀನು ಗಲಾಟೆ,
ಜಮೀನ್ದು ಗಲಾಟೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿವಿ ನಾವು.
ಭಾಗ ಬೇಕಾಗಿ.
ಕಂಪ್ಲೇಂಟ್ ಕೊಟ್ಟಾಗ ಅವರು ಸಬ್ ಇನ್ಸ್ಪೆಕ್ಟರ್ ತಗೊಂಡು ನೋಡಿಬಿಟ್ಟು ಇದಕ್ಕೇನು ಎಫ್ ಐ ಆರ್ ಹಾಕಿ ಬರಲ್ಲ, ನೂರೈವತ್ತು ಗಿಡ ಹೊಡೆದಾಕಿದ್ದಾರೆ ಸರ್ ಅಂತ ಕೇಳಿದ್ವಿ. ನೂರು ಇದಕ್ಕೆ ಎಫ್ ಐ ಆರ್ ಹಾಕಿ ಬರಲ್ಲ, ನಾನು ಕರ್ಸಿ ಮಾತಾಡ್ತೀನಿ ಅಂತಲೂ ಹೇಳಿಲ್ಲ. ನಿನ್ನೆ ಹನ್ನೆರಡು ಗಂಟೆಲಿ ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತಿಗೂ ರೆಸ್ಪಾನ್ಸ್ ಇಲ್ಲ, ಯಾರೂ ಬಂದೂ ಇಲ್ಲ.
ಇನ್ನು ಪೊಲೀಸರು ಈ ಜಮೀನಿನ ವಾರಸುದಾರರು ಮೃತಪಟ್ಟಿದ್ದು, ದೂರು ದಾಖಲಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ದೂರು ತೆಗೆದುಕೊಳ್ಳದೆ ವಾಪಸ್ ಕಳುಹಿಸಿದರು ಎಂದು ಶಂಕರ್ ಅಸಮಾಧಾನ ವ್ಯಕ್ತಪಡಿಸಿ ನ್ಯಾಯ ದೊರಕಿಸಿಕೊಡಲು ಆಗ್ರಹಿಸಿದ್ದಾರೆ. Chhaya Ramesh, C T V news, Sidlaghatta.